ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
Sir, Tata Intra V thirty ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ sir, V thirty twenty two ಮಾಡಲು.
ತರ್ಟಿ ಮಾಡಲ್ ಎಷ್ಟು ಗಾಡಿ?
ಹಾಂ, ನೂರು ನೂರು ರೂಪಾಯಿ.
ಟ್ವೆಂಟಿ ಟು, ಎರಡು ಸಾವಿರದ ಇಪ್ಪತ್ತೆರಡು.
ಐನೂರು ರೂಪಾಯಿ ಇದ್ದರೆ ಕೊಡಿ.
ಓನರ್ ಎಷ್ಟಾಗಿದ್ದಾರೆ?
ಐನೂರು ರೂಪಾಯಿ ಚೇಂಜ್.
ಸರ್, ಅದು ಫಸ್ಟ್ ಓನರು, ಸೆಕೆಂಡ್ ಓನರ್ ಮೇಲೆ ಸಿ ಸಿ ಬಂದೈತೆ ನನ್ನ ಹೆಸರಿಗೆ.
ಚೇಂಜ್ ಇದ್ರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆನಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಗಾಡಿ ಹೋದ ಬರೀ ಮೂವತ್ತೆರಡು ಸಾವಿರನೋ ಮೂವತ್ತೆಂಟು ಸಾವಿರನೋ ಓಡೈತೆ, ಮೂವತ್ತೆಂಟು ಸಾವಿರ.
ಅಷ್ಟೇ ನೋಡಿರೋದು?
ಹ್ಞೂ.
Tata Intra V thirty.
Sir?
Tata Intra V thirty ಅಲ್ಲ?
ಹಾಂ, V thirty sir.
Loan ಏನಾರು ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ, ಫುಲ್ ಕ್ಯಾಶು.
ಫುಲ್ ಕ್ಯಾಶ್ ಐತೆ?
ಹಾಂ.
ಲೋನ್ ಏನಿಲ್ಲ. ಕಂಟೈನರ್ ಗಾಡಿ ಇಲ್ಲ ಇದಕ್ಕೆ?
ಸರ್, ಲೋನ್ ಆಗುತ್ತೆ ಅದಕ್ಕೆ.
ಲೋನ್ ಸಿಗುತ್ತಾ?
ಹ್ಞೂ, ಸಿಗುತ್ತೆ.
ಕಂಟೈನರ್ ಬಾಡಿ ಬರುತ್ತಲ್ಲ ಇದು?
ಹ್ಞೂ, ಕಂಟೈನರ್ ಬಾಡಿ ಸರ್.
ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಮಾತ್ರ ಏನಾಗ್ಸಿಲ್ಲ ಗಾಡಿಗೆ?
ಇಲ್ಲ ಸರ್.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಸರ್, ಮೈಲೇಜ್ ಬರಬೇಕು ಒಂದು ಹದಿನೆಂಟು ಇಪ್ಪತ್ತು ಬರುತ್ತೆ.
ಹ್ಮ್ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ತುಮಕೂರಲ್ಲಿ ಐತೆ ಸರ್.
ತುಮಕೂರಾ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಏಳು ಲಕ್ಷ ಹೇಳ್ತೀನಿ.
ಏಳು ಲಕ್ಷ.
ಒಳಗಡೆ ಕೊಡ್ತೀನಿ.
ಹ್ಮ್ ಏಳು ಲಕ್ಷ ಹೇಳ್ತಾರೆ, ಒಳಗಡೆ ಕೊಡ್ತೀರಾ?
ಹೌದು ಸರ್.
ಹ್ಮ್ ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಸರ್, ಲೋನ್ ಆಗುತ್ತೆ ಅವ್ರಿಗೆ ಸಿಬಿಲ್ ಮೇಲೆ.
ಹ್ಮ್
ಒಂದು ನಾಲ್ಕು, ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಕರ್ನಾಟಕ ಪೂರ್ತಿ ಸಿಗುತ್ತಾ ಲೋನ್ ಆಪ್ಷನ್ ಇದು?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಸಿಗುತ್ತೆ.
ಹ್ಮ್ ಸಿಗುತ್ತೆ. ಎರಡು ಸಾವಿರದ ಮಾಡಲ್ ಎಷ್ಟು ಅಂದ್ರೆ?
ಇಪ್ಪತ್ತೆರಡು.
Twenty two. Ownership?
ಈಗ ನಾವು second owner.
Second owner. Documents ಎಲ್ಲ ರನ್ನಿಂಗ್ ಐತೆ?
ಹ್ಞೂ ಸರ್, ರನ್ನಿಂಗ್.
ತುಮಕೂರಿನ ಲೊಕೇಶನ್?
ತುಮಕೂರಲ್ಲಿ ಐತೆ.
ತುಮಕೂರಲ್ಲಿ ಇರೋದು. ಲೋಕಲ್ ಅಲ್ಲಿ ಹೊರಗೆ ಸಿಟಿಲಿ ಇದೆಯಾ?
ಸಿಟಿಯಲ್ಲಿ.
ಹ್ಮ್ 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 ಫೈನಲ್ ಎಷ್ಟಕ್ಕಾಗತ್ತೆ ಅಂದ್ರೆ ಅಣ್ಣ ಗಾಡಿ?
ಸರ್, ಒಂದು ಆರೂವರೆ ಕೊಡೋಣ ಸರ್, ಡೆಡ್ ಲೈನ್ ಅಂದ್ರೆ.
ಡೆಡ್ ಲೈನ್ ಆರೂವರೆಗೆ ಆಗುತ್ತೆ?
ಆ- ಆರೂವರೆ ಕೊಡ್ತೀವಿ.
ಹ್ಮ್ ಲೋನ್ ಕೂಡ ಸಿಗುತ್ತೆ ಅಲ್ಲ?
ಹ್ಞೂ ಸರ್, ಸಿಗುತ್ತೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.
Thank you.